Hi friends, welcome to my channel. ಇವತ್ತಿನ ದಿವಸ ಒಂದು ದೀಪದ ಬಗ್ಗೆ ತಿಳಿಸೋಣ ಅಂದ್ಕೊಂಡಿದ್ದೇನೆ. ಈಗ ದೀಪಾವಳಿ ಹಬ್ಬ ಆಗಿರೋದ್ರಿಂದ ಇವತ್ತು ತುಳಸಿ ಹಬ್ಬ ಇದೆ. ಇದಕ್ಕೆ ಇದೊಂದು ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಏನಪ್ಪ ಅಂತಂದರೆ, ಎರಡು ನಲ್ಲಿಕಾಯನ್ನು ತಗೊಂಡು ಅದರ ಮೇಲಿನ ಭಾಗನ ತೆಕ್ಕೋಬೇಕು. ಇದನ್ನು ನಲ್ಲಿಕಾಯಿ ದೀಪ ಅಂತ ಕರೀತಾರೆ. ಇದು ತುಂಬಾ ಶ್ರೇಷ್ಠ. ಇವತ್ತು ತುಳಸಿ ಹಬ್ಬಕ್ಕೆ ಇದನ್ನು ಹಚ್ಚೋದ್ರಿಂದ ನಮ್ಮ ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗಿ ನಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಎರಡು ನಲ್ಲಿಕಾಯನ್ನು ತಗೊಂಡು ಅದರಲ್ಲಿರೋ ಮೇಲಿನ ಭಾಗನ ನಾನು ಸ ಕಟ್ ಮಾಡ್ಕೊಂಡಿದ್ದೇನೆ. ಈಗ ನೋಡಿ, ಕಾಣಿಸ್ತಾ ಇದೆಯಾ? ಈಗ ಅದಕ್ಕೆ ಅರಿಶಿನ ಕುಂಕುಮನ ಹಚ್ಕೋಬೇಕು. ಮೂರು ಭಾಗಕ್ಕೆ, ಐದು ಭಾಗಕ್ಕೆ ಹೇಗೆ ಬೇಕೋ ಹಾಗೆ ಅರಿಶಿನ ಕುಂಕುಮನ ಐದು ಮೂರು ರೀತಿಯಲ್ಲಿ ಹಚ್ಕೋಬೇಕು. ಈಗ ನಂತರ ಅದಕ್ಕೆ ನಾವು ಒಂದು ತುಪ್ಪದ ಬತ್ತಿನ ಸಹಿತ ಹಚ್ಚಬೇಕು. ಅದಕ್ಕೂ ಮುಂಚೆ ನಾನೊಂದು ಪ್ಲೇಟನ್ನು ತಗೊಂಡು ಅದರಲ್ಲಿ ಹೂವನ್ನು ಹಾಕಿ ಅಲಂಕಾರ ಮಾಡಿ ಇಟ್ಕೊಂಡಿದ್ದೇನೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರನ ಮಾಡ್ಕೋಬೋದು. ಈಗ ನೆಕ್ಸ್ಟು ತುಪ್ಪದ ಅದಕ್ಕೆ ನಾನು ತುಪ್ಪದ ಬತ್ತಿನ ತುಪ್ಪದಲ್ಲಿ ನೆನೆಸಿ ಹಚ್ಚಬೇಕು. ಇದರಿಂದ ತುಂಬಾ ಒಳ್ಳೆಯದು. ತುಪ್ಪದ ಬತ್ತಿಯನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಅದನ್ನು ನಾವು ಹೇಳಿಕೊಂಡು ದೇವರ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಇದನ್ನು ಹಚ್ಚೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇದನ್ನು ನಾವು ಒಂದು ಊದುಕಡ್ಡಿಯಿಂದ ತುಪ್ಪದ ಬತ್ತಿಯನ್ನು ಹಚ್ತಾ ಇದ್ದೇನೆ. ಇದನ್ನು ಹಚ್ಚಿ ಆಮೇಲೆ ಇದನ್ನು ನಾವು ದೇವರಿಗೆ ಆರತಿಯನ್ನು ತೋರಿಸ್ಬೇಕು. ಈ ಆರತಿಯನ್ನು ತೋರಿಸ್ಬೇಕಿದ್ರೆ ಕನಕಧಾರಾ ಸ್ತೋತ್ರವನ್ನು ಪಠಿಸೋದ್ರಿಂದ ನಮ್ಮ ಎಲ್ಲ ಹಣದ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. Thank you for watching.